ಪಟ್ ಪಟ್ ಬರ್ಲಿ. ಇಲ್ಲ ಇಡ್ರಿ, ನಡ್ರಲಿ ನಡ್ರಿ ನೀವು. ಹಾ ಈಗ ಇದೇ ಮಾಡವೆ ಇಡುವಲ್ಲ ಕಸ ಹುಡುಗೋಗೆಲ್ಲ.
ಏ ಮಾಲಕ ಯಾರ ಮಾಟ ಮಾತ್ರ ಮಾಡ್ಸ್ಯಾರಿ?
ನೋವು ನಮ್ಮ ಅಂಗಡಿ ವ್ಯಾಪಾರ ಆಗತ್ತಿದ್ದಕ್ಕೆ ಉರ್ಕೊಂಡ್ ಇಟ್ರು ನೋಡ್ ನಮ್ಮ ಹಬ್ಬ ಹಡ್ಸಿ ಮಕ್ಕಳು ಯಾರು ಇಟ್ರು ಅವ್ರ ಮನಿ ಸತ್ತ ನಾ ಸಾಗುಲಿ. ಕೈ ಮುರ್ಲೆ ಬಟ್ ಮುರಿ.
ಮುರ್ದುರಿ ಮಾಲಕ.
ವ್ಯಾಪಾರ ಅಂತ ಚಲೋ ಆಗತ್ತಿತ್ಲಿ. ಇದ್ರವ್ನ್ ಏನಿದ ಏನ್ ಮಾಡ್ಬೇಕ್ಲಿ ಈಗ? ಒಂದ್ ಸ್ವಲ್ಪ ತೆಗೆದಡ.
ಏ ಹಗಲ ಸುಮ್ ಕುಂದ್ರ.
ಏ ಒಂದ್ ಒಂದ್ ಪ್ಲೇಟ್ ಪಾನಿಪುರಿ ತಿನ್ನಿಸ್ತೇನ್ಲಿ ಸಂಜಿಕ.
ಬ್ಯಾಡಪ್ಪ ನಂಗೆ ಇನ್ನು ಬೇಡ ಬೇಡ ಲೋ, ನೀನ ಎಬ್ಬಸಲ್ಲ, ನಾನ ಕೊಡ್ತೀನಿ.
ಹಂಗ್ಯಾಕ್ ಮಾಡ್ತಿ ತಗೋ. ಏ ಮಾಲಕ್ ಹೇಳತ್ತಲ್ಲೋ ತಗೋಲಿ.
ಆಗುಲೇ
ಏ ಮಾಡ್ಲಿ, ಹತ್ತು ರೂಪಾಯಿ ಕೊಡ್ತೀನಿ ತಗೋ.
ಫೋನು.
ಓಣಿಗೆ ಯಾರ ಆಗ್ಲಿ ತಳ್ಳಿ, ಹಂಗ್ಯಾಕ್ ಮಾಡತ್ತಿ? ತೆಗಿ ಒಂದ್ ಸ್ವಲ್ಪ ಏನಾಗುಲ್ಲ.
ಯಾರು ಮಾಟ ಮಂತ್ರ ಮಾಡ್ಸ್ಯಾರ, ನಾವ ದೊಡ್ಡ ದೇವ ಅದೇವಿ.
ಹಾ ಇರ್ಲಿ ತಗೋ. ಇವು ತಗೋ, ಎಲಿ ಪಲಿ ಎಲ್ಲ ತಗೋ.
ಆ ಆ ಹತ್ತು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಇದ ಹುಚ್ಚಿ ಬಿಡ್ತು. ಆ ಆ ಆ ಆ ಆ ಆ
ಏನ್ ಕೈ ತಗೋಗ್ಲೇ
ತಡಿಯೋ ಅಲೆ,
ಬಾಲೆ ಲಗುನ.
ತಡಿಯೋ ಅಲೆ, ಕೈಯರ ವರ್ಷ ಬಿಡ್ತೀವಿ ಇಲ್ಲ.
ಹಾ ಬರ್ರಿ ಬರ್ರಿ ಬರ್ರಿ, ಪಟ್ ಪಟ್ ಬರ್ರಿ ಬರ್ರಿ ಬರ್ರಿ.
ಏ ಬಾಳ ಮಗನ ಪಾನಿಪುರಿ ಒದರಲ್ಲ.
ನಿಂಗ್ ನಿಂಗ್ ಒದ್ರಾಕೇನ್ ಬಾಯ ಕಡಬಿಟ್ಕೊಂಡಿದ್ದೇನೆ ನೀನು ಹೋದ್ರೆ?
ಆ ಬರ್ರಿ ಬರ್ರಿ ಪಾನಿಪುರಿ ಪಾನಿಪುರಿ.
ಬರ್ರಿ ಬರ್ರಿ ಪಾನಿಪುರಿ ಪಾನಿಪುರಿ ಬರ್ರಿ. ಸೊಳೆ ಮಕ್ಳು ಮಾತಾ ಮಂತ್ರ ಮಾಡ್ಯಾರ ಬೆಳಗ್ ಬೆಳಗ್ಗೆ ಎದ್ದು ವ್ಯಾಪಾರ ಆಕೈತಿ ಸಲ ಹೆಂಗ್ ಗೊತ್ತ. ಅಣ್ಣಾರ ಬರ್ರಿ ಪಾನಿಪುರಿ ಪಾನಿಪುರಿ ಬರ್ರಿ ಬರ್ರಿ.
ತಿಂತೀನ್ಲೇ? ಇದೇನ್ಲಿ ಇದು? ತಿಂತಿ? ಹೆಂಗೆ ಪ್ಲೇಟ್ಪ?
ಇಪ್ಪತ್ತೈದು ರೂಪಾಯಿ ರೀ.
ಎಷ್ಟು ಬೇಕಲೇ? ಎರಡೇ ಪೀಸ್, ಎರಡು ಪ್ಲೇಟ್.
ಇಪ್ಪತ್ತೈದು ರೂಪಾಯಿ ಪ್ಲೇಟ್ ನೋಡ್ರಿ.
ಇಪ್ಪತ್ತು ರೂಪಾಯಿ ಮಾಡು ಮಾರ, ಎರಡು ಪ್ಲೇಟ್ ಬೇಕು ನಿಂದಲ್ಲಿ.
ಇದೇನು ತರಕಾರಿ ಮಾರ್ಕೆಟ್ ಮಾಡ್ರಿ? ಕಡಿಮೆ ಇಲ್ರಿ ಇಲ್ರಿ ನಾವೆಲ್ಲ.
ಏ ಇಲ್ಲಿ ಕೊಡೆ.
ಈಗ ಹಾಕ ಯಾರು ಹಾಕಿದ್ರು ಎಲ್ಲ ಈಗ ಮತ್ತೆ ಪ್ಲೇಟ್ನು ಕೊಟ್ಟಿಲ್ಲ ನೋಡಿ.
ಹೆಂಗೈತಿ? ಕೊಡ್ಲಿ, ಪಟ ಪಟ ಕೊಡೆ.
ಹಾಂ
ಪಟ್ ಪಟ್ ಹಾಕ್ಲೆ.
ಪಟ ಪಟ ಕೊಳ್ಳಿ.
ಕೊಡತ್ತೀನಿ ತಡ್ರಿ
ನಿನ್ನೆ ತಿಂದೆ, ನಂಗೂ ಕೊಡ್ತಿ. ಕೊಳ್ಳಿ ಒಂದು.
ಅಣ್ಣಾರೇ. ಒಂದ್ ಸ್ವಲ್ಪ ಏನಾರ ಲೂಸ್ ಅದಾನೇನ್ರಿ ತಲೀಲಿಂತ ಇವ?
ಯಾಕಲಿ ಮಬ್ಬ ಅವ ಲೂಜ್ ಅದಂತಿ.
ಏ ಯಾಕೆ ಬಡಾಕ್ತೀರಿ?
ಅಲ್ರಿ
ಸುಮ್ ತಿಂತೀರಿ ನೀವು.
ಏ ಬಿಳ್ಳಿ
ನಿಂದು ಏನು ಕೆಲಸ? ತಿನ್ಸುದು ಅಷ್ಟು ಮಾಡ್ರಿ.
ಅಲ್ರಿ, ಕೇಳಿದೆ ರೀ ಒಂದು ಮಾತು ಕೇಳಿದೆ. ಹುಚ್ಚಿರ್ಬೋದು ನೋಡ್ಲಿ ಅವ್ನು ಕರೇನು. ಏ ನೋಡಿ ಹೇಳಿದಲ್ಲ, ಹಾಕ್ಲೆ ಪಟ್ ಪಟ್ ಹಾಕ್ಲೆ
ಏ ಸುಮ್ ಕೊಳ್ಳಿ.
ಪಟ್ನ ಹಿಡಿ ಪಟ್ನ ಹಿಡಿ ಫಸ್ಟ್ ಹೋಗ್ಲಿ ಅವ್ರು. ಕೊಡು ಕೊಡು ಕೊಡು.
ಹಾ ಮುಗಿತ.
ಲಾಸ್ಟ್ ಮುಗೀತು ನೋಡ್ರಿ. ಏ
ಏ
ನೀ ಹುಚ್ಚ, ನಿಮ್ಮಪ್ಪ ಹುಚ್ಚ.
ನಂಗೆ ಯಾಕಲೆ?
ಎಷ್ಟಾತ್ಲಿ? ಎದಕ್ಕೆ ಬೇಕಿತ್ತಲಿ ನಿಮಗೆ?
ಏ ಹಾಪ್ ಹರ್ಷಿ ಮಗನ ಒಯ್ದು ಒಂದ ಕಡೆ ಹಿಂಗ್ ಚಲ್
ಎಷ್ಟು ಬೇಕಲಿ?
ಏ
ಹಿಂಗ್ ಚಲ್ಲುದೆ.
ಏ ಒಳಗೆ ಹೋಗ್ಬೇಡ, ಒಳಗೆ ಹೋಗ್ಬೇಡ. ಏ ಬಲ್ಲಿ
ಏ ಹೇಳ್ರಿ ಅವ್ನ್ ಬುದ್ಧಿ ಗಿದ್ದಿ ಕಲ್. ಏ ಪ್ಲೇಟ್ ತೊಳಿಲಿ.
ಈ ಕಡೆ ಬಲ್ಲಿ. ಎಷ್ಟಾತ್ಲಿ ರೊಕ್ಕ?
ಎಂತ ಕರ್ಕೊಂಡ್ ಬಂದಿರಿ? ಐವತ್ತು ರೂಪಾಯಿ ಆತ್ ನೋಡ್ರಿ, ಹಾಕ್ರಿ. ಸ್ಕ್ಯಾನರ್ ಐತ್ ನೋಡ್ರಿ ತಳಗ. ಏ ಹೋಗ್ಲೆ ಹರ್ಷಿ ಮಗನ ಒಯ್ದೊಂದ ಕಡೆ.
ಆತ್ ನೋಡ್ಲಿ. ಏ ಬಾಲಿ, ಅವನ ಜೊತೆ ಏನ್ಲೇ ನಿಂದೆ? ಮತ್ತೆ ಹೊಡ್ ಕೊಳ್ಳೇನೆ ಅವನ ಜೊತೆ ಏನೇ ಬಲ್ಲಿಲೆ
ಏ
ಏ ಏ ಹೋಗ್ಲೆ, ಕುರು ಲೂಸ್ ಆಗೈತೇನ್ರಿ ಅವಂದ?
ಸುಮ್ಮದಲ್ಲಿ. ಏ ಅವ ಮತ್ತೆ ಅದ ಹೇಳಾಕ್ತಿಲ್ಲ, ಅವ್ನು ಸಣ್ಣಕ್ಕಿದ್ದ ಆ ನಾವ ಸಣ್ಣವ ಇದ್ದ ನೋಡ, ಹಂಗ ಐತಿ.
ಏ
ಸುಮ್ಮನಿರ್ಬೇಕು. ಕೆಲಸ ಮಾಡ್ರಿ.
ಕೈ ತೋಲೆ ನಿಂದ್ರ.
ಇಲ್ಲ ಅದು ಏನು ಹೇಳ.
ಪಾನಿಪುರಿ ರೇ ಪಾನಿಪುರಿ
ಪಾನಿಪುರಿ ಪಾನಿಪುರಿ.
ಬರೇ
ಬಾರೋ ನಾ ಅಂಗಡಿ ಅವ್ನ ಕಡೆ ಹೋಗೋಣ, ಬಾಡಿಗೆ ಅದು ಕೊಟ್ಟಾನಿಲ್ಲ ಅವ.
ಮಾಲಕ್ ಬರ್ತಾನೆ.
ಈಗ ಇರ್ರಿ ಬಾಪ, ಅಡ್ಡಾಡುನ್, ಊಟ ಮಾಡಿ ಹಂಗ ಅಡ್ಡಾಡುನಂತೆ. ಅವ ಎಲ್ಲ ಅಂಗಡಿ ಒಂದ್ ಚಲೋ ಅದ ನಾವು.
ನಮಸ್ಕಾರ ರೀ ಮಾಲಕ್ರ.
ನಮಸ್ಕಾರಪ್ಪ.
ಕಾಲಿಗೆ ಏನಾತ್ರಿ ಮಾಲಕ್ರ?
ಎಲ್ಲ ಒಂದ್ ಸ್ವಲ್ಪ ಮಂದಿ.
ಏ ಕರ್ಸರಿ
ಏ ಏನು ಇದೆ?
ಅಲ್ರಿ ಮಾಲಕ್ರ, ಯಾರ ಹಾ ಪಡಿಸಿ ಮಕ್ಕಳ್ರಿ. ನನ್ನ ಅಂಗಡಿ ನಡಿಬ್ಯಾಡ್ದಂತಂದ ಯಾವ ಮಾಟ ಮಂತ್ರ ಮಾಡಿಸ್ಬಿಟ್ಟಾನ್ರಿ. ನನ್ನ ಅಂಗಡಿ ನಡಿಬ್ಯಾಡ್ದಂತಂದ ಮಾಲಕರ ಭಾಳ ಕೆಟ್ಟ ಅನ್ನ ಆಯ್ತ್ರಿ ನಂಗೆ ಕುಡಿದ.
ನೀನ್ ಟೆನ್ಷನ್ ತಗೊಳಕ್ ಹೋಗ್ಬೇಡ. ನಾಳೆ ಅನ್ಕೊಡ್ದ ಅಂದ್ರೆ ಕ್ಯಾಮ್ರಾ ಕುಂಡ್ಸಿರ್ತಾನೆ.
ಚಲೋ ಆತ್ ಬಿಡ್ರಿ ಮಾಲಕ್ರೆ.
ಹಾಂ, ಪಾನಿಪುರಿ ಏನು ಫ್ರೆಶ್ ಅದಾವನ?
ಏ ಫ್ರೆಶ್ ಅದಾವ್ರಿ ಮಾಲಕ್ರ, ಬೆಳಗ್ಗೆ ಮಾಡ್ಕೊಂಡ್ ಬಂದೇನ್ರಿ.
ಮಾಲಕ್ರ ಬ್ಯಾಡ್ರಿಪ್ಪ, ಮತ್ತೆ ಬಾಡಿಗೆ ಅದು ಮುರ್ಕೊಂಡು ಗಿರ್ಕೊಂಡನ್ರಿ ಅವ.
ಹಂಗಂದೆ ಬಾಡಿಗೆ ಮುರ್ಕೋದ್ ಬೇಡ, ರೊಕ್ಕ ಕೊಟ್ಟು ತಿಂದು ಹೋಗುನಂತ. ಅವ ಹೊಟ್ಟಿ ಪಾಡಿಗೆ ದುಡ್ಕೊಳಕತ್ತಿರ್ತಾನ. ಮಾಲಕ್ ಅಂದ ಏನ್ ಕಿರಟ ಬೆಳೆದಿರ್ತಾವನ್ಲೇ.
ಎಲ್ಲಿ ಬಿಡ್ರಿ,
ಹಾಂ, ಮತ್ತು ಪಾಪ ಅವ ಕೊಟ್ಟಾನಂದ್ರೆ ರೊಕ್ಕ ಕೊಟ್ಟು ತಿಂದು ಹೋಗುನಂತ.
ಎರಡು ಪ್ಲೇಟ್ ಹಂಗೆ.
ಹ್ಞೂ ಕೊಡಪ್ಪ.
ಏ ತಗೋರಿ ಮಾಲಕ್ರೆ, ಹಿಡ್ಕೊರಿ.
ಇವನ್ ಎಲ್ಲಿಂದ ಹಿಡ್ಕೊಂಬಂದಿ ಇವನು?
ಏ ಇವ ನಮ್ಮ ಮನೆ ಕಡೆ ಇರ್ತಾನ್ರಿ.
ಹಾಂ ಹಾಂ, ಚಮಚೇರಿ ಎತ್ತದತ್ತಿಲ್ಲ ನೋಡು ಅವಂಗ.
ಹಾ ಕೆಲ್ಸಕ್ಕೆ ಬರ್ತೇನಂದಾರಿ, ಸೂಟಿ ಅದಾವ ಸಾಲಿವು. ಏ ಐತ್ರಿ ಮಾಲಕರ, ಕೆಲಸ ಮಾಡ್ತಾನ್ರಿ.
ಹ್ಞೂ
ಚಲೋ ಐತ್ರಿ.
ಹ್ಞೂ
ತಡ್ರಿ, ನಾನು ಒಂದ್ಸಲ ನೋಡ್ರಿ.
ಹಾಂ ಅಣ್ಣ ತಡ್ರಿ ಮಾಲಕ,
ಹ್ಞೂ
ತಡ್ರಿ
ಮಸ್ತ್ ಮಾಡ್ತೀವಿ ನೋಡಪ್ಪ.
ದಬರಾಗ ಬಿದ್ದೇನ್ರಿ ಮಾ. ಚಲೋ ಐತ್ರಿ ಮಾಲಕ್ರೆ.
ಹ್ಞೂ
ಏ ತಳ್ಳೆ ಹಾಕ್ರಿ. ಹಾಂ ತೋ ಸಾಕು.
ಇಂಥ ಗ್ರ್ಯಾಂಡ್ ಹೋಟೆಲ್ದಾಗ ಸದಕ್ ಮಾಡುದಿಲ್ಲ ಅವನು ಬಿಡೆ, ನಾನು ಒಬ್ಬಂಗ ಹಾಕಿ ಕುಡಿಲಿ, ನಂದು ಹೊಟ್ಟೆ ತುಂಬಿದೆ.
ಹಾಂ ರೀ.
ಏಯ್ ಸರ್ಲೆ ಕಡೆ. ಹ್ಞೂ
ಹಾಂ ಮಾಲಕದಾನು ದೇವ್ದು ಅದಾನು ಮರ ಕಂಡಾನಿಲ್ಲೋ ಆ ನಮೂನಿ ತಿನ್ನತಾನ.
ಹ್ಞೂ
ಹಾಂ ಹಾಕ್ಲಿ ಪಟ್ ಪಟ್ ಹಾಕ್ಲಿ ನೀ.
ಹ್ಞೂ
ಸಾಕ್ರಿ.
ಅರ ಚಲೋ ಆತು ಮಾರ, ಇಲ್ಲ ಅಂದ್ರೆ ಇಡೀ.
ಹಂಗ ಮಾಡ್ತಿದ್ದ.
ಒಂದು ಸ್ವಲ್ಪ ನೀರು ಹಾಕ,
ನೀರು
ಏ
ನೀರು ಹಾಕ.
ಯಾ ಬಿಸಿನೀರು ಸಿಹಿನೀರು ನೋಡ್ರಿ ಸಾಕು.
ಏ ಇದನ್ನ ಹಾಕು, ಹಾಕ ಹಾಕಾಕ ಮಸ್ತ್ ಮಾಡಿ ನೋಡಪ್ಪ. ಹಾಂ
ಹೋಗಲೆ.
ಏ ಹೋಗ್ಲೇ ಅಡೇ ಮಾಲಕರ ಬೇಡ ಅಂದ್ರೆ ಮುಗೀತು.
ಇಲ್ಲ ಹಾಕ್ಬಿಡ ಹಾಕ್ಬಿಡ ಹಾಕ್ಬಿಡ.
ಹಾಕ್ಬೇಡ
ಹ್ಞೂ ಎಷ್ಟಾತ್ ರೊಕ್ಕ
ಮಾಲಕ್ರೆ. ನಿಮ್ಮ ಖುಷಿ ಅಟ್ಟೈತಲ್ರಿ, ಅಟ್ಟ ಕೊಟ್ಟು ಬಿಡ್ರಿ ಸಾಕು, ಭಾಳ ಏನು ಬೇಡ್ರಿ.
ಹೇಳು ಮರ, ಇದು ದಂಧೆಗದ ಇಂಥ ಎಲ್ಲ ಯಾರು ಇಟ್ಕೊಳಕ್ ಹೋಗ್ಬೇಡ. ಎಷ್ಟು ಕೊಡ್ಲಿ ಹೇಳ?
ಇಷ್ಟು ಇದು ಒತ್ತಾಯ ಮಾಡತ್ತೀರಂದ್ರೆ ಭಾಳ ಅಂದ್ರೆ ನೂರು ರೂಪಾಯಿ ಕೊಟ್ಬಿಡ್ರಿ ಸಾಕು.
ಹಾಂ ನೂರು ರೂಪಾಯಿ.
ಕಾಯ್ತಾರ ನಿಮ್ ತಲೆಗಿಲಿ ಐತಿಲ್ರಿ, ಹೇಳ್ದಷ್ಟು ಕೊಟ್ಬಿಡುದನ್ರಿ ಅದ.
ಹ್ಞೂ ನೋನು
ತಡ್ರಿ, ಲೆಕ್ಕ ಮಾಡ್ತಾನಿಲ್ಲ.
ಮಾ ಮಾಡಪ್ಪ.
ಹೆಂಗೊಂದ್ ಪುರಿಯೋ?
ಐದು ರೂಪಾಯಿ ರೀ.
ಎಷ್ಟು ಪುರಿ ತಿಂದೇವಿ?
ಮೂವತ್ತೈದು ತಿಂದಿರಿ.
ಮೂವತ್ತೈದು, ಐದು ಐದು ಮೂವತ್ತೈದು, ಒಂದ್ನೂರ ಎಪ್ಪತ್ತೈದು ರೂಪಾಯಿ ಐತ್ರಿ.
ಹಾಂ ಚಲೋ ಆತು ಬಿಡ್ರಿ ಅಣ್ಣಾರ. ಹಿಂಗೆ ಮಾಡಿದ್ದು ಚಲೋ ಆತ್ರಿ. ನೀವು ನಮ್ದು ಪಾಲಿಗೆ ದೇವ್ರ ಇದ್ದಂಗೆ ರೀ. ನೂರು ರೂಪಾಯಿ ಹೇಳಿದ್ದೆ ರೀ, ನೂರ ಎಪ್ಪತ್ತು ರೂಪಾಯಿ ಮಾಡಿಸಿದ್ರಿ. ಇನ್ನೊಂದು ಎಕ್ಸ್ಟ್ರಾ ಪೂರಿ ತಗೋರಿ ನೀವು ಅದ ಮಾತಿ ಪಟ್ನ ನೀರ.
ಆ ಮಬ್ಬಡಿಸಿ ಮಗನ, ಈ ಸಾವ್ಕಾರ ಬುದ್ಧಿ ನಿನಗಿನ್ನೂ ಗೊತ್ತಿಲ್ಲಲ್ಲ, ಮಾಡಿ ತೋರ್ಸಂತಡಿ. ಕೊಡಪ್ಪ ಅವ್ನು ಖುಷಿಗೆ ಒಂದು ಕೊಡ.
ಹಾಂ ಹಾಂ ಹಾಕ್ರಿ ಮೇಡಮ್.
ನಿನ್ನ ನಂಬರ್ಗೆ ಹಾಕ್ಲಲ್ಲ, ಆಗೈತೆ ನೋಡು.
ಮಾಲಕರ ನೂರು ರೂಪಾಯಿ ಆಗೈತ್ರಿ.
ಇನ್ನು ಎಪ್ಪತ್ತೈದು ರೂಪಾಯಿ ಒಂದು ಕಡೆ ಇಸ್ಕೋ.
ಹಾಂ ಮಾಲಕ್ರ ಬರೀಲ್ಲ,
ಹಾಂ
ಎದಕ್ಕಲೇ?
ನೂರು ರೂಪಾಯಿ ಅಷ್ಟು ಅದಕ್ಕೆ ಹಾಕಿದ್ರಿ ಅವಂಗ.
ಹಾಂ ಲೆಕ್ಕ ಮಾಡ್ರಿ ಲೆಕ್ಕ ಮಾಡ್ರಿ ಅಂತ ದೊಡ್ಡ ಸ್ಥಾನ ಮಾತಾಡಿದಲ್ಲ, ನಿನ್ನ ಲೆಕ್ಕ ನೀನು ಎರಡು ತೊಗೊಂಡು ಮುಖ ಹಾಕು. ಅಲ್ಲಿ ಕೊಡಲಿ ಮ್ಯಾಲಿಂದ ಎಪ್ಪತ್ತೈದು ರೂಪಾಯಿ.
ನಂದೊಂದು ಕೊಡ್ರಿ. ಹಂಗ್ರಿ ಮಾಲಕ್ರ, ನಿಮ್ ಕೂಡ ಕೆಲ್ಸಕ್ಕೆ ಬರ್ತೇನ್ರಿ. ಹಿಂಗೆ ಮಾಡಿದ್ರೆ ಹೆಂಗ್ರಿಪ್ಪ ನೀವು?
ಕೆಲ್ಸಕ್ಕೆ ಬಂದಿ ಅಂತೇಳಿ ನೀನು ತಿಂಡಿ ಹೆಚ್ಚಾಗಿ ಲೆಕ್ಕ ಮಾಡಿ ಕರಿ, ನೀ ಜಾಸ್ತಿ ಮಾಡಿದ್ದದ ನೀ ಕೊಟ್ಟ ಬಾ ನಮಗೂ.
ಮತ್ತೆ ಆಗಳ ಅಂದ್ರಿ ಪಾಪ ಅವ್ರು ದುಡ್ಕೊಂಡ್ ತಿನ್ನೋರಂತ.
ದುಡ್ಕೊಂಡ್ ತಿನ್ನೋರು ಅಂದ್ರೆ ಅವ್ನು ನೂರು ರೂಪಾಯಿ ಕೇಳಿದ್ದೆ ಅಲ್ಲ, ಆ ನೂರು ರೂಪಾಯಿ ಕೊಡಕತ್ತಿದ್ನಿಲ್ಲ ಲೆಕ್ಕ ಮಾಡ್ರಿ ಅಂತ.
ಕೊಡ್ರಿ ಕೊಡ್ರಿ, ಪಾಪ ಏನಾಗುದು ಕೊಡ್ರಿ.
ನನ್ನ ಕಡೆ ಎಲ್ಲ ಹೋಗಿ ಕೊಡೋಗ.
ಕೊಡ್ರಿ ಮಾಲಕರ.
ಏ ಬಾಲೆ ಮೂವತ್ತಾರು ಪೂರಿ, ಒಂದು ಎಕ್ಸ್ಟ್ರಾ ಪೂರಿ ತಿಂದು ಎಂಬತ್ತು ರೂಪಾಯಿ ಕೊಡಬಾ.
ನಮ್ಮ ಮಾಲಕರು ಕೊಡ್ತಾರ ಬಿಡ್ರಿ.
ಏನ್ ಬಿಡ್ದೆ ಬಾಲೆ ನಡಿ, ಅದೆಲ್ಲ ಕಸ ಗಿಸ ಎಲ್ಲ ತೆಗ್ದಿ ನೀನ್ ರೊಕ್ಕ ಪೇಡ್ ಮಾಡ್ಕೊಂಡು ಹೋಗು ಮಗನ.
ಅಯ್ಯೋ ಕಸಾನು ತೆಗಿಬೇಕ್ರಿ, ರೊಕ್ಕಾನು ಕೊಡ್ಬೇಕನ್ರಿ ನಿಮಗ?
ಫೋನ್ ಕೊಡಲೇ, ಏ ಇಸ್ಕೊಲ ಕೊಡು ಫೋನ್.
ಕೊಡ್.
ನಡಿ ನಡಿ, ಫೋನ್ ಬೇಕಂದ್ರೆ ಎಲ್ಲ ಕಸ ತೆಗಿಯೋ. ಹಾಂ ನೋಡ ಅಂತ ಚಲೋ ನೂರು ರೂಪಾಯಿ ಹೇಳಿದ್ದೆ, ಎಪ್ಪತ್ತೈದು ರೂಪಾಯಿ ಚಲೋ ಮಾಡಿದ ಅವನು.
ಪಾನಿಪುರಿ ಪಾನಿಪುರಿ
ಹಾಂ,
ಹೋದ್ರ ಹೋದ್ರ
ಪಾನಿಪುರಿ ಪಾನಿಪುರಿ ನೀನು ಅದರಲ್ಲ ಮಾರ.
ಪಾನಿಪುರಿ ತಿಂತಿ?
ಒದರ್ತೇನೆ ತಗೋಲಿ.
ನೀ ತಿಂತಿ ಪಾನಿಪುರಿ?
ಯಾರ ಏನು ಬೇಕ್ರಿ? ಎರಡು ಪ್ಲೇಟ್ ಬೇಕ್ರಿ?
ಹ್ಞೂ, ಒಂದೇ ಪ್ಲೇಟ್ ಕೊಡ.
ಒಂದ ಪ್ಲೇಟ್.
ಒಂದೇ ಪ್ಲೇಟ್ ಒಳಗೆ ಪೂರ ಹಾಕಿ ಕೊಟ್ಬಿಡು ಒಂದೇ ಸಲ, ಇಲ್ಲ ಮತ್ತೆ ಜಗಳ ಆಡ್ಕೊಂಡು ಕುಂದಿರ್ತಾರ.
ಹಾಂ ತಗೋರಿ.
ಏನು ಮರ ರಾಡಿ ಇದೆ. ತಡಿ
ಏ ಇಲ್ರಿ, ಅದು ಗಿಡತ್ರಿ ಎಲ್ಲ, ಏನಾಗೋಲ್ ತಗೋರಿ ನೀವೇನ.
ತಡಿ, ರೆಡಿ ಮಾಡ್ಕೊಳ್ಳ. ಹಾಂ, ಎಷ್ಟದಪ್ಪ?
ತಗೋರಿ ಸರ್.
ಆರದು.
ಹಾ ರೀ.
ಆರಾಗ ನೋಡ್ರಿ.
ಹಾಂ ತಗೋರಿ, ಹಿಡ್ಕೊ ನೀ ಕೈಯಾಗ. ನೀವೊಂದು ತಕೋ ತಿನ್ನಪ್ಪ.
ಹಾ ಯಪ್ಪ, ಎಲ್ಲ ತಿನ್ಲೈಕಿ.
ಎಲ್ಲ ತಿಂದಿ?
ಅಪ್ಪ, ನಂಗೆ ಇನ್ನೂ ಪ್ಲೇಟ್ ಬೇಕೈತಿ, ಎಲ್ಲ ತಿನ್ಲ.
ಕೊಳ್ಳಿರಿ ಪ್ಲೇಟ್
ಏನು ಮರ ಇದೆ, ಎದಕ್ಕೆ ಬೇಕ ನಿಂಗೆ ಅಷ್ಟು ತಿನ್ನೋದು?
ಕೊಳ್ಳಿರಿ.
ಕೊಡಪ್ಪ, ಇಲ್ಲ ಓಣ್ಯಾಗೆಲ್ಲ ಹೊಯ್ಕೊಂಡು ಹೋಗ್ತಾನೋ.
ಏ ಹಂಗೆಲ್ಲ ಮಾಡಬಾರ್ದು, ಹಾಕ್ ಹಾಕ್
ಹಾಕ್ರಪ್ಪ. ಹಾಂ, ಎಷ್ಟು ಚಲೋ ಪ್ಲ್ಯಾನ್ ಬೇರೆ ಮಾಡಿದ್ದೆ.
ಕೊಡ.
ಕೊಡಪ್ಪ, ಅವ್ನ ಕಾಯಾಗ ಕೊಟ್ಬಿಡು ಮರ, ಇಲ್ಲ ಈಕಿ ಕಲ್ಲಿ ಮಾಡ್ತಾಳ ಇಲ್ಲಾಂದ್ರೆ.
ಹಾಕ್ಲೇ ಹಾಕ್ಲೇ, ಅವನ್ನ ಮಾರಿ ನೋಡತಿ.
ಹಾಂ ಹಾಂ, ಏ ಥೂ ಥೂ, ಕೈಯಾಗ ಕೊಟ್ಟು ಬಿಡಪ್ಪ ಒಂದು.
ನಂದು ಪ್ಲೇಟ್ ಆಗೈತಿ ನಾತ್ಲೋಲ್, ನಾನ್ ತಿನ್ಲಿಲ್ಲ.
ಏನು ಮರ ಬ್ಯಾಸರ ಆಗೋತು ಮರ, ಡೈರೆಕ್ಟ್ ಕೈಯಾಗ ಕೊಡು ಮರ, ಬೇಡ ಬೇಡ.
ಹಾಂ
ಇದು ಏನು ಹಿಂಗೈತಿ ನಿನ್ನ ಮದುವೆ ಮಾಡ ತಡೀನಿ.
ಅಲ್ರಿ, ಏನ್ರಿ ಹಂಗೆ ಹೆಂಗ್ರಿ?
ಏನು ಮರ ನೋಡಿ ಹೆಂಗೆ ತಿನ್ಲ ನೋಡಿದೇನ? ಆಯ್ತೇನಪ್ಪ,
ತೋಲಿ ಹಾ ಮಾಡ.
ಎಷ್ಟಾತ
ಹ್ಞೂ ಬಾಯಾಗ ಹಾಕಿದೆ ನೋಡ್ರಿ ಈ ಸಲ. ಐವತ್ತು ರೂಪಾಯಿ ಆಯ್ತು ನೋಡ್ರಿ, ಎರಡು ಪ್ಲೇಟ್ ಐವತ್ತು ರೂಪಾಯಿ.
ತಗೋಪ, ಒಂದು ಐವತ್ತು ರೂಪಾಯಿನ ಇದಾವ ನೋಡು.
ಕೊಡ್ರಿ ನನ್ನ ಹತ್ತು ರೂಪಾಯಿ.
ಈಗ ಕೊಡ್ತೈತಳ್ಳಿ, ಅಂಗಡಿ ಬಂದ್ ಮಾಡಿ ಹೋಗ್ಬೇಕಾದ್ರೆ ಕೊಡ್ತೀನಿ, ಅಲ್ಲಿ ಅಂಗಡ್ಯಾಗ ಕೊಡಿಸಿ ಹೋಗ್ತೀನಿ.
ನಡೀಪ.
ಅಷ್ಟಾಗ ಬಡ್ಕೊಳತಿ.
ಓ ಅಣ್ಣ, ನಂದು ಆತು ನೋಡಪ್ಪ.
ಬರ್ರಿ ಬರ್ರಿ ಬರ್ರಿ.
ತಿನ್ನುರ್ಲಿ
ಆತ.
ಹಾಂ ಆಯ್ತು ನಡಿ.
ಫೋನ್ ಕೊಡ.
ಫೋನಲ್ಲ ಅಂತೂ.
ಅಣ್ಣ, ಇನ್ನೊಂದು ಪೂರಿ ಕೊಡ.
ಏ ನಾಳೆ ಏ ಗಿರ ಏ ಸರಿ,
ನಡಿಯ. ಒಂದ್ ಪ್ಲೇಟಿಗೆ ಎಷ್ಟು?
ಅಣ್ಣ, ಪ್ಲೇಟಿಗೆ ಇಟ್ಟು.
ಒಂದು ಪ್ಲೇಟಿಗೆ ಇಪ್ಪತ್ತೈದು ರೀ.
ಅಣ್ಣ, ಹತ್ತು ರೂಪಾಯಿ ಆಯ್ತು, ಒಂದು ಪ್ಲೇಟ್ ಕೊಟ್ಬಿಡ್ಲ.
ಹತ್ತು ರೂಪಾಯಿ.
ಅಲ್ಲಲ್ಲಿ ಹತ್ತು ರೂಪಾಯಿಗೆ ಪಾನಿಪುರಿ ಯಾವ ಒಂದು ಪ್ಲೇಟ್ ಕೊಡ್ತಾನೆ ನಿಂಗೆ? ಹೋಗಿ ಮಾರ್ಕೆಟ್ದಾಗ ಎಲ್ಲ ಕೇಳ್ಬೋಗ್, ಯಾರು ಕೊಡಲ್ಲ. ಇಪ್ಪತ್ತೈದು ರೂಪಾಯಿಗೆ ನಾ ಕೊಡಾತೀನಿ.
ಒಂದ್ ರೂಪಾಯಿ ಕೊಂದು ಕೊಡು,
ಐದು ರೂಪಾಯಿಗೆ ಒಂದು ಎರಡು ಬರ್ತಾವ ನೋಡು, ಬೇಕಂದ್ರೆ ತಗೋರಿ ಒಂದೊಂದು.
ಒಂದಷ್ಟು ಕೊಡುಪ್ಪ,
ಒಂದಷ್ಟು ಕೊಟ್ಬಿಡುಪ್ಪ.
ಒಂದಷ್ಟು ಎರಡು ಬರ್ತಾವ ನೋಡ್ಕೊಳ್ಳಿ.
ಒಂದ್ ಪ್ಲೇಟ್ ಕೊಟ್ಬಿಡ್, ನಾವ್ ಬರ್ತಾವ.
ಏ
ಬರ್ತಾ.
ಏ ಬರೋಲ್ಲ, ಯಾಕೆ ಕಾಡಾಕ್ತೀರಿ?
ಹೋಗಲೇ, ಎಲ್ಲಿಂದ ಬಂದಿ? ಎರಡು ಬರ್ತಾವ ನೋಡು, ಬೇಕಂದ್ರೆ ತಗೋರಿ ಹತ್ತು ರೂಪಾಯಿಗೆ.
ಆತೋಪ, ಕೊಡು.
ಇಬ್ಬರದಿರಿ ಒಂದೊಂದು ತಿಂದು ಹೋಗ್ರಿ, ಟೇಸ್ಟ್ ಭಾಳ ಮಾಡ್ತೀನಿ ನಾ.
ಕೊಡು ಮಾರ್ಯಾ ನೀ.
ಹ್ಞೂ ಹಾಕ್ಲಿ,
ಪಾನಕ ಜಾಸ್ತಿ ಆಯ್ಕ.
ಹ್ಞೂ ಕೊಡು, ಹತ್ತು ರೂಪಾಯಿ ಕೊಡು.
ಸುಖಾಪುರಿ.
ಏ ಏನು ಸುಖಾಪುರಿ ಹೋಗ್ರೆ, ಹತ್ತು ರೂಪಾಯಿಗೆ ಯಾರು ಕೊಡುದೇ ದೊಡ್ಡ ಮಾತೆ, ಮತ್ತು ಸುಖಾಪುರಿ ಅದು
ಸುಖಾಪುರಿ ಯಾರು ಕೊಡು, ರೊಕ್ಕ ಕೊಟ್ಬಿಡ್ತೇವೆ.
ಸುಕ್ಕಾಪುರಿ ಎರಡು ಕೊಡು.
ಏನ ಹತ್ತು ರೂಪಾಯಿಗೆ ಯಾರು ಕೊಡೋದು ದೊಡ್ಡ ಮಾತೆ? ಹೋಗ್ರಲೇ, ಎಲ್ಲಿಂದ ಬಂದಿರ ಕಡೆ? ಹಾ ಪುಡ್ಸಿ ಮಕ್ಕಳು ಹತ್ತು ರೂಪಾಯಿ ಯಾರು ಪೂರಿ ತೊಗೊಂಡು ಹೋದ್ರು ನೋಡು.